ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಲ್ವಾ? ಸೊ ವ್ಲಾಗ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಾನಿವಾಗ ತೋರಿಸ್ತಾ ಇರೋದು ಬೇಗೂರಿನಲ್ಲಿರುವ ಪಂಚಲಿಂಗ ಟೆಂಪಲ್, ಇದು ನಾಗೇಶ್ವರ ಟೆಂಪಲ್ ಇದು. ಸೊ ಇವಾಗ ನಾವು ಈ ರೋಡಾಗಿ ಹೋಗ್ತಾ ಇದ್ದೀವಿ, ಬನ್ನೇರುಘಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ರೋಡಲ್ಲಿ ಒಂದು ಹನುಮಂಜಿದು ಟೆಂಪಲ್ ಕೂಡ ಇತ್ತು. ನಾನು ಈ ಕಡೆ ತುಂಬ ಸತಿ ಬಂದಿದ್ದೀನಿ, ಯಾವತ್ತೂ ನೋಡಿಲ್ಲ. I think ಇದು ನ್ಯೂ ಆಗಿ ಕಟ್ಟಿರೋದು ಅನಿಸುತ್ತೆ, ಟೆಂಪಲ್ ಆಲ್ರೆಡಿ ಇತ್ತು ಅನಿಸುತ್ತೆ. ಫೈನಲಿ ನಾವು ಬನ್ನೇರುಘಟ್ಟ ಬಂದ್ವಿ. ನನ್ನ ಫ್ರೆಂಡ್ಸ್ ತುಂಬ ದಿನದ ನಂತರ ಸಿಕ್ಕಿದ್ದಾರೆ, ತಿ ದಿನ ಅಲ್ಲ ತಿಂಗಳೇ ಹೇಳ್ಬೋದು, ತುಂಬ ಲಾಂಗ್ ಟೈಮ್ ಮೇಲೆ ಸಿಗ್ತಾ ಇದ್ದಾರೆ. ಸೊ ಅವರು ಹೈದರಾಬಾದ್ನಲ್ಲಿ ಇದ್ದರು, ಸಡನ್ನಾಗಿ ಬ್ಯಾಂಗ್ಳೂರಿಗೆ ಬಂದಿದ್ದರು, ಹಾಗೆ ನಮ್ಮನ್ನು ಮೀಟ್ ಆದರು. ಬಂದು ಟೂ ಡೇಸ್ ಆಗಿತ್ತು, ಮೀಟ್ ಆಗೋಕ್ಕಾಗಿರಲಿಲ್ಲ, ಆಮೇಲೆ ಬಂದು ಮೀಟ್ ಆಗಿದ್ದರು. ಹಾಗೆ ನೈಟ್ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಲ್ಮೋಸ್ಟ್ ನಾವು ನೈಟಲ್ಲೆಲ್ಲ ಸುಮಾರು ಕಡೆ ಪ್ಲೇಸಿಗೆಲ್ಲ ಹೋಗಿದ್ವಿ. ಹಾಗೆ ಈ ಒಂದು ಪ್ಲೇಸಿಗೂ ಇವತ್ತು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅವ್ರು ಬಂದಿರೋದು ಕೂಡ ಅನ್ಎಕ್ಸ್ಪೆಕ್ಟೆಡ್, ನಾವು ಇಲ್ಲಿಗೆ ಬರೋದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಸೊ ಹಾಗೆ ಡಿನ್ನರ್ ಮಾಡೋಕ್ಕಂತ ಹೇಳಿ ಬನ್ನೇರುಘಟ್ಟ ರೋಡಲ್ಲಿರುವ ಟೈಗರ್ ಏರೋ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ಅದು ಇದೇ ಟೈಗರ್ ರೆಸ್ಟೋರೆಂಟ್ ನೋಡಿ. ನಾನಂತೂ ಫಸ್ಟ್ ಟೈಮ್ ಬರ್ತಾ ಇರೋದು. ಇದನ್ನು ಲಾಸ್ಟ್ ಟೈಮ್ ಒಂದು ಟೂ ಟೈಮ್ಸ್ ನೋಡಿದ್ವಿ, ಬರಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಬಂದ್ವಿ. ಸೊ ಇದಂತೂ ತುಂಬಾ ಚೆನ್ನಾಗಿದೆ. ಒಂದು ಏರೋಪ್ಲೇನ್ ಥೀಮ್ ಇರುವಂತಹ ಈ ಒಂದು ರೆಸ್ಟೋರೆಂಟ್ ಹೊರಗಡೆಯಿಂದ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ಪೇಸ್ ಅಷ್ಟೇ ತುಂಬಾ ದೊಡ್ಡದಾಗಿತ್ತು. ಪಾರ್ಕಿಂಗ್ ಮಾಡೋಕ್ಕೆ ಜಾಗ ನೋಡ್ಬೋದು, ಎಷ್ಟೊಂದು ದೊಡ್ಡದು ಪ್ಲೇಸ್ ಇದೆ ಅಂತ ಹೇಳಿ. ಎಂಟ್ರಿ ನಾವು ಆ ಕಡೆ ಅಲ್ಲ, ಈ ಕಡೆಯಿಂದ ಹೋಗಬೇಕು ಪಾರ್ಕಿಂಗ್ ಹತ್ರ. ಇಲ್ಲಿ ಕಾರ್ ಆಗಿರ್ಬೋದು, ಟೂ ವೀಲರ್ ತ್ರೀ ವೀಲರ್ ಏನಾದರೂ ಬಂದ್ರೂ ಪಾರ್ಕಿಂಗ್ ಮಾಡೋಕ್ಕೆ ಸು ತುಂಬಾ ಜಾಗ ಇದೆ. ಇದು ಇಷ್ಟೇ ಅಲ್ಲ, ಇನ್ನೂ ಒಳಗಡೆ ಸೈಡಲ್ಲೆಲ್ಲ ರೈಟ್ ಸೈಡಲ್ಲೆಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇದೆ. ಸೊ ಹಾಗೆ ಅಲ್ಲಿ ಚಿಕ್ಕ ಒಂದು ಗೇಟ್ ಕೂಡ ಇದೆ, ಅದರಿಂದಾಗಿ ಹೋಗಬೇಕು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಫಸ್ಟ್ ಟೈಮ್ ಅಲ್ಲ, ಹತ್ತಿರದಿಂದ ಬರ್ತಾ ಇರೋದು, ನೋಡ್ತಾನೂ ಇರೋದು, ಹೋಗೋದು ಹತ್ತಿರದಿಂದ, ದೂರದಿಂದನೇ ನೋಡ್ತಾ ಇದ್ದೆ. ಸೊ ಒಂದು ಸೈಡ್ ಎಕ್ಸಿಟು, ಒಂದು ಸೈಡ್ ಎಂಟ್ರಿ ಅಂತ ಅನಿಸುತ್ತೆ. ಒಳಗೆ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಅದೆಲ್ಲ ಫುಲ್ ಪಾರ್ಕಿಂಗ್ ಪ್ಲೇಸು. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಗೈಸ್, ಇದಂತೂ ಸಾಮಾನ್ಯ ರೆಸ್ಟೋರೆಂಟ್ ಅಲ್ವೇ ಅಲ್ಲ, ಯಾಕೆಂದರೆ ಇದು ಫುಲ್ಲಿ ಏರೋಪ್ಲೇನ್ ಥೀಮಲ್ಲಿ ಮಾಡಿದ್ದಾರೆ. ಸೊ ಇದೇ ಒಂದು ಇವರದೊಂದು ಮೇನ್ ಪಾಯಿಂಟ್. ಯಾಕೆಂದರೆ ನೀವು ಏರೋಪ್ಲೇನಲ್ಲಿ ಹೋಗಬೇಕಂತ ಅಂದ್ಕೊಂಡಿದ್ದು ಯಾವತ್ತೂ ಹೋಗೋಕ್ಕಾಗಿಲ್ಲ ಅಂದರೆ ನೀವು ಅಥವಾ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಲವರ್ ಆಗಿರ್ಬೋದು, ಯಾರನ್ನು ಕೂಡ ಬೇಕಾದರೆ ಇಲ್ಲಿ ಕರ್ಕೊಂಬರ್ಬೋದು. ಎಲ್ರಿಗೂ ಒಂದು ಡ್ರೀಮ್ ಇರುತ್ತಲ್ವ, ಏರೋಪ್ಲೇನಲ್ಲಿ ಹೋಗಬೇಕು ಅಂತ ಹೇಳಿ. ಹೋಗೋಕ್ಕಾಗಿರಲ್ಲ, ಯಾಕಂದರೆ ಕೆಲವೊಂದ್ಸರಿಗೆ ಚಾನ್ಸ್ ಸಿಕ್ಕಿರುತ್ತೆ, ಮತ್ತು ಕೆಲವರಿಗೆ ಚಾನ್ಸ್ ಇರಲ್ಲ, ಎಲ್ಲಿ ಹೋಗೋಕ್ಕೆ ಇದಿರಲ್ಲ. ಸೊ ಆಗಿರುವಾಗ ನಮಗೊಂದು ಒಳಗಡೆ ಹೋಗಿ ನೋಡಬೇಕು ಯಾವ ರೀತಿ ಇದೆ ಏರೋಪ್ಲೇನು ಅಂತ ಹೇಳಿ ಒಂದು ಎಕ್ಸೈಟ್ ಇರುತ್ತಲ್ಲ, ಹಾಗಾಗಿ ಅದಕ್ಕೋಸ್ಕರ ಇದೊಂದು ಒಂದು ಒಳ್ಳೆಯ ರೆಸ್ಟೋರೆಂಟೇ ಹೇಳ್ಬೋದು. ಯಾಕೆಂದರೆ ಇದು ಫುಲ್ಲಿ ಏರೋಪ್ಲೇನ್ ಥೀಮಲ್ಲಿ ಇರೋದಕ್ಕೆ.
ಫುಲ್ ಏರೋಪ್ಲೇನ್ ಹೇಗಿದೆಯೋ ಅದೇ ರೀತಿ ಇರುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಕೊಡುವ ಸರ್ವಿಸ್ ಕೂಡ ಅದೇ ರೀತಿ ಇರುತ್ತೆ. ನೀವು ಏರೋಪ್ಲೇನಲ್ಲಿ ಹೋದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಒಂದೇನಂದರೆ ಇಲ್ಲಿ ಟೇಕ್ ಆಫ್ ಒಂದು ಆಗಲ್ಲ ಅಂತ ಹೇಳಿಬಿಟ್ರೆ ಬೇರೆ ಎಲ್ಲನೂ ಸೇಮ್ ಆಗಿರುತ್ತೆ. ಸೊ ಇಲ್ಲಿ ನೀವು ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ರೆಸ್ ಇದು ಒಳಗಡೆ ಏನು ಫುಡ್ ಸರ್ವ್ ಮಾಡ್ತಾರೋ ಅದೆಲ್ಲ ಇಲ್ಲೇ ಪ್ರಿಪೇರ್ ಆಗಿ ಹೋಗುತ್ತೆ. ನೀವು ಒಳಗಡೆ ಕೂತ್ಕೊಳ್ಬೇಕಾದ್ರೆ ಚಾರ್ಜ್ ತೊಗೊಳ್ತಾರೆ ಅವರು. ಸೊ ನೀವು ಬೇಡ ಚಾರ್ಜ್ ಏನು ಕೊಡಬಾರ್ದು, ಹೀಗೆ ಫುಡ್ಡು ಟೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಬಂದು ನೀವು ನಿಮ್ಗೆ ಏನು ಬೇಕೋ ಆರ್ಡರ್ ಮಾಡಿಕೊಂಡು ಮೇಲ್ಗಡೆ ತಿನ್ಬೋದು. ಹಾಗೆ ಇಲ್ಲಿ ಪ್ರೈವೇಟ್ ಕೂಡ ಇದೆ ಕ್ಯಾಬಿನು. ಇಲ್ಲಿ ಮೇಲೆ ತೋರಿಸಿದ್ನಲ್ಲ, ಅಲ್ಲಿ ಕುತ್ಕೊಂಡು ತಿನ್ನಬೇಕು. ಇದು ಪ್ರೈವೇಟ್ ಕ್ಯಾಬಿನು. ಬಂದು ನೀವು ಇದು ಇನ್ನೂ ರೆಡಿ ಆಗಿಲ್ಲ, ಪ್ರಿಪೇರ್ ಮಾಡ್ತಾ ಇದ್ದಾರೆ. ಕಪಲ್ಸಿಗಾಗಿರ್ಬೋದು ಅಥವಾ ಫ್ಯಾಮ್ಲಿಗೆ ಪ್ರೈವೇಟ್ ಆಗಿ ಬೇಕು, ನಾವರಷ್ಟೇ ಟೈಮ್ ಸ್ಪೆಂಡ್ ಮಾಡಬೇಕು, ಜಾಲಿ ಮಾಡಬೇಕು, ಚಿಲ್ ಮಾಡಬೇಕು ಅಂತೆಲ್ಲ ಇದ್ದರೆ ಇಲ್ಲಿಗೆ ನೀವು ಕ್ಯಾಬ್ ಬುಕ್ ಮಾಡ್ಕೊಬೋದು, ಕ್ಯಾಬಿನ ಬುಕ್ ಮಾಡ್ಕೊಬೋದು. ಅದು ಇನ್ನೂ ಪ್ರಿಪೇರ್ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಅದು ಪ್ರಾಪರಾಗಿ ಫಿನಿಶ್ ಆಗಿಲ್ಲ. ಸೊ ಆ ಕಡೆಯಿಂದ ಎಂಟ್ರಿ ಆಗಿತ್ತು, ಈ ಕಡೆಯಿಂದ ಎಂಟ್ರಿ ನೋಡಿ, ಆ ಕಡೆಯಿಂದ ನಾವು ಹೋದ್ವಿ ಫಸ್ಟಿಗೆ, ಅದಲ್ಲ ಈ ಕಡೆಯಿಂದ ಎಂಟ್ರಿ. ನಾವು ಒಂದು ರೌಂಡ್ ಫುಲ್ಲು ಸುತ್ತಾಡ್ಕೊಂಬಂದ್ವಿ, ಹೇಗಿದೆ ಏನು ಅಂತ ಹೇಳಿ. ಸೇಮ್ ಅದೇ ಎಷ್ಟು ನಮ್ಮದು ಫ್ಲೈಟು ಉದ್ದ ಇದೆಯೋ ಅದೇ ಅಷ್ಟೇ ಉದ್ದ ಇದೆ, ಸೇಮ್ ಅದೇ ಥರ ಇದೆ. ಸೊ ಇಲ್ಲಿ ವಾಚ್ಮ್ಯಾನ್ ಕೂಡ ಕೂತ್ಕೊಂಡಿದ್ರು. ಸೊ ಇಲ್ಲಿ ಮೇಲೆ ಹೋಗೋಕ್ಕಿಂತ ಮೊದಲು ಇಲ್ಲೇ ರೈಟ್ ಸೈಡಲ್ಲೇ ನಿಮ್ಮದು ಇಲ್ಲಿ ಕೌಂಟರ್ ಒಂದು ಕ್ಯಾಶ್ ಕೌಂಟರ್ ಇದೆ, ಅಲ್ಲಿ ನಿಮಗೆ ಪಾಸ್ ತೊಗೊಬೇಕು, ಬೋರ್ಡಿಂಗ್ ಪಾಸ್ ಥರನೇ. ಸೊ ಇಲ್ಲಿ ಪರ್ ಪರ್ಸನ್ನಿಗೆ ಹಂಡ್ರೆಡ್ ರುಪೀಸ್ ಥರ ಚಾರ್ಜ್ ಮಾಡ್ತಾರೆ. ಸೊ ನೋಡ್ಬೋದು ಇಲ್ಲಿ ಸೇಮ್ ಏರೋಪ್ಲೇನಲ್ಲಿ ನೀವು ಹೋಗುವಾಗ ಎಂತ ಹೇಳ್ತಾರೆ, ಏರ್ಪೋರ್ಟಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಇಲ್ಲಿ ಎಂಟ್ರಿ ಚಾರ್ಜ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಟೈಮಿಂಗ್ಸ್ ಆಗಲಿ ಆ ಥರ ಎಲ್ಲ ಏನೂ ಇದು ಇರಲ್ಲ, ಇಷ್ಟೊತ್ತು ಕೂತ್ಕೊಬೇಕು ಅಷ್ಟೊತ್ತಲ್ಲ ಆ ಥರ ಏನೂ ಇರಲ್ಲ. ಒಂದು ಸತಿ ಟಿಕೆಟ್ ಮಾಡಿದ ನಂತರ ರಿಫಂಡ್ ಅಂತೂ ಆಗಲ್ಲ. ಸೊ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಥರ ಚಾರ್ಜ್ ಮಾಡ್ತಾರೆ. ಇದು ಈ ಥರ ಹತ್ಕೊಂಡು ಹೋಗ್ತೀವಿ. ಫ್ಲೈಟಲ್ಲಾದರೆ ಅದು ಓಪನ್ ಆಗಿರುತ್ತೆ ಮತ್ತು ಕ್ಲೋಸ್ ಆಗುತ್ತೆ. ಇಲ್ಲಿ ಆಲ್ರೆಡಿ ಓಪನ್ ಆಗಿ ಇರುತ್ತೆ ಸ್ಟೆಪ್ಸ್ ಎಲ್ಲ. ಸೊ ಇದರಲ್ಲಿ ಹೋದ್ವಿ. ಫ್ಲೈಟ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ಗಗನಸಖಿ ಬಂದು welcome ಮಾಡಿ ಬೋರ್ಡಿಂಗ್ ಪಾಸ್ನ ಚೆಕ್ ಮಾಡಿ ಒಳಗಡೆ ಬಿಟ್ಟರು. ಹಾಗೆ ನಾವು ಯಾವ ಸೀಟ್ ಕೊಟ್ಟಿದ್ರು ಆ ನಂಬರಿಗೆ ಹೋಗಿ ಕೂತ್ಕೊಂಡ್ವಿ. ಫ್ಲೈಟಲ್ಲಾದರೆ ನಾರ್ಮಲಾಗಿ ಸೀಟೆಲ್ಲ ಒಂದೇ ರೀತಿ ಇರುತ್ತೆ, ಅಂದರೆ ಫ್ರಂಟ್ ಫೇಸಲ್ಲಿ ಇರುತ್ತೆ. ಇಲ್ಲಿ ರೆಸ್ಟೋರೆಂಟ್ ಅಲ್ವಾ, ಸೊ ಅದು ಫ್ಲೈಟ್ ಥೀಮ್ ಮಾಡಿದ್ದಲ್ವ, ಹಾಗಾಗಿ ನಮಗೆ ಎದುರು ಬದಲಾಗಿ ಸೀಟ್ ಸೀಟ್ಸ್ ಇತ್ತು. ಹಾಗೆ ಮಧ್ಯೆ ಟೇಬಲ್ ಕೂಡ ಇತ್ತು. ಹಾಗೆ ನಮ್ಮದು ಸೀಟ್ ನಂಬರ್ನ ಚೆಕ್ ಮಾಡಿಕೊಂಡು ಹೋಗಿ ನಾವು ಕೂತ್ಕೊಂಡ್ವಿ. ನಾವು ಒಂದು ಅರೌಂಡ್ ಒಂದು ಏಯ್ಟ್ ಟ್ವೆಂಟಿ ಆ ಥರ ಆಗುವಾಗ ಹೋಗಿದ್ವಿ. ಓಕೆ, ಒಂದು ಕಸ್ಟಮರ್ ಕೂಡ ತುಂಬಾ ಇದ್ದರು. ಹಾಗೆ ನಾವು ಹೋದ್ವಿ. ಯಾವ ರೀತಿ ಇದೆ ಏನಂತ ಗೊತ್ತಿಲ್ಲ, ನನಗಂತೂ ತುಂಬ ಎಕ್ಸೈಟ್ಮೆಂಟ್ ಆಗ್ತಾ ಇತ್ತು. ನಾನು ಒಳಗೋಗಿ ಕೂತಾಗಲೇ ಎಲ್ಲಿ ಹೋಗಲಿ, ಏನು ಮಾಡಲಿ, ಎಲ್ಲಿ ಫೋಟೋಸ್ ತೊಗೊಳ್ಳಿ, ಆ ಥರನೇ ನನಗೆ ತುಂಬ ಥಾಟ್ಸ್ ಎಲ್ಲ ಓಡ್ತಾ ಇತ್ತು, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ. ಮೊದಲಿಗೆ ನಾನು ಬಂದು ಕೂತ್ಕೊಂಡ್ವಿ ಸೀಟಲ್ಲಿ. ಆಮೇಲೆ ಸ್ವಲ್ಪ ಫೋಟೋಸ್ನೆಲ್ಲ ತಕ್ಕೊಂಡ್ವಿ. ಆಮೇಲೆ ಒಂದು ರೌಂಡ್ ನೋಡಿದೆ, ಅಂದರೆ ತುಂಬ ಮಂದಿ ಕಸ್ಟಮರ್ಸ್ ಕೂಡ ಇದ್ರಲ್ವ, ಹಾಗಾಗಿ ನನಗೆ ಕರೆಕ್ಟಾಗಿ ಆ ಕಡೆ ಈ ಕಡೆ ಹೋಗೋಕ್ಕಾಗಿಲ್ಲ. ಸೊ ಬೋರ್ಡಿಂಗ್ ಪಾಸ್ನೆಲ್ಲ ನೋಡಿ ನನ್ನ ಕೈಯಲ್ಲಿದೆ. ನಾನು ಒಂದು ಸ್ವಲ್ಪ ಕೂತ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿದೆ, ಫೋಟೋಸ್ ಎಲ್ಲ ತೆಕ್ಕೊಂಡೆ. ಹಾಗೆ ಕಿಟಕಿ ಪಕ್ಕ ಎಲ್ಲ ಕೂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡೆ. ಆಮೇಲೆ ಬಂದು ಮೆನು ಕೂಡ ನೋಡಿದೆ. ಸ್ಟಾರ್ಟಿಂಗಲ್ಲಿ ಮೆನು ನೋಡಿ ನೋಡಿ ತುಂಬ ಕನ್ಫ್ಯೂಸ್ ಆಯಿತು, ಏನು ಆರ್ಡ್ರ್ ಮಾಡೋದಂತ ಗೊತ್ತಾಗಿಲ್ಲ. ಪ್ರೈಸ್ ಕೂಡ ಓಕೆ, ಅಂಥದ್ದೇನು ಕಾಸ್ಟ್ಲಿ ಇರಲಿಲ್ಲ. ನೀವು ಇವಾಗ ಟೂ ಪರ್ಸೆಂಟ್ ಬಂದರೆ ಒಂದು ಏಯ್ಟ್ ಹಂಡ್ರೆಡ್ ಒಳಗೆ ಆಗುತ್ತೆ, ತೌಸಂಡ್ ಒಳಗೇ ಆಗುತ್ತೆ ನೀವು ತುಂಬ ತಿಂದರೆ. ಇಲ್ಲ ನಾರ್ಮಲಾಗಿ ತಿನ್ಕೊಂಡು ಏನಾದರೂ ಹೋಗ್ತೀರಾ ಅಂದರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ಥರ ರೇಂಜಲ್ಲಿ ಆಗುತ್ತೆ. ಸೊ ನಾವು ಮೊದಲಿಗೆ ಜಾಸ್ತಿ ಏನು ತ ಟ್ರೈ ಮಾಡಿಲ್ಲ, ನಾರ್ಮಲಾಗಿ ಮೊದಲು ನೋಡೋಣ ಅಂತ ಹೇಳಿ ಒಂದು ಹೈದ್ರಾಬಾದಿ ಬಿರಿಯಾನಿ, ಆಮೇಲೆ ಒಂದು ಸ್ವಲ್ಪ ಸ್ಟಾರ್ಟರ್ಸ್ ಅದು ಇದೆಲ್ಲ ಮಾಡಿದ್ವಿ. ಸೊ ಅದು ಬರೋಕ್ಕೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದರು. ಹಾಗೆ ನಾನು ಒಂದು ರೌಂಡ್ ನೋಡೋಣ ಅಂತ ಹೇಳಿ ಒಂದು ರೌಂಡ್ ಹೊಡ್ಕೊಂಬಂದೆ. ಆ ಕಡೆ ಎಲ್ಲ ಫುಲ್ ಕಸ್ಟಮರ್ ಕೂತ್ಕೊಂಡಿದ್ರು. ಹಾಗೆ ಇಲ್ಲಿ ಮುಂದೆ ಬಂದೆ. ಈ ಥರ ಯಾವತ್ತೂ ನಾವು ಫ್ಲೈಟಲ್ಲಿ ಹೋಗಿ ನೋಡೇ ಇಲ್ಲ ನೋಡಿ, ಮುಂದುಗಡೆ ಏನಿರುತ್ತೆ ಹೇಗಿದೆ ಏನು ಅಂತ ಹೇಳಿ. ಎಲ್ಲ ಟಿ ವಿ ಸೀರಿಯಲ್ ಆ ಥರ ಏನಾದರೂ ರೀಲ್ಸ್ ಗೀಲ್ಸಲ್ಲೆಲ್ಲ ನೋಡ್ತೀವಿ ಅಷ್ಟೇ. ಇದು ನೋಡಿ ನನಗೆ ಕನ್ಫ್ಯೂಸ್ ಆಯಿತು, ಅಪ್ಪ ಹೇಗೆ ಇವರು ವಿಮಾನ ಓಡಿಸ್ತಾರೆ ಅಂತ ಹೇಳಿ. ಮೇಲ್ಗಡೆನೇ ಇತ್ತು, ಆ ಕಡೆ ಈ ಕಡೆ ಎಲ್ಲ ಕಡೆಯೇ ಇತ್ತು. ಆಮೇಲೆ ಆ ಕಡೆ ಈ ಕಡೆ ಎರಡು ಸೀಟ್ ಕೂಡ ಇತ್ತು. ನಾನು ಒಂದು ಸತಿ ಕೂತ್ಕೊಂಡು ಅದರಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡೆ, ಸ್ಟೇರಿಂಗ್ ಎಲ್ಲ ತಿರುಗಿಸಿ ಎಲ್ಲ ನೋಡಿದೆ. ಆಮೇಲೆ ಕೆಲವೆಲ್ಲ ಬಟನ್ಸ್ ಎಲ್ಲ ಇತ್ತು, ಅದೆಲ್ಲ ಏನಂತಲೇ ಗೊತ್ತಾಗಿಲ್ಲ, ಫುಲ್ಲೆಲ್ಲ ನೋಡಿದೆ. ನೋಡಿ ನನಗೆ ತುಂಬ ಖುಷಿ ಆಯಿತು. ಅದರೊಳಗೆ ಬಿಡ್ತಾರಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಜಸ್ಟ್ ಕೇಳಿದೆ, ಅವ್ರು ಕೇಳಿದಾಗ ಹಾಂ ಹೋಗ್ಬೋದು ಒಳಗೆ ಹೋಗಿ ಅಂತ ಹೇಳಿದರು. ನಂಗೆ ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಸೊ ಸೈಡಲ್ಲೆಲ್ಲ ಸ್ವಲ್ಪ ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡಿದೆ. ಹಾಗೆ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿ ನಾನು ಫೋಟೋಸ್ ತೆಕ್ಕೊಂಡು ಹೊರಗೆ ಬರ್ತಾ ಇರುವಾಗ ಗಗನ ಸಖಿ ಪಾಪ ಒಬ್ರದ್ದು ಕಸ್ಟಮರ್ದು ಮಗಂದು ಶೂ ಲೇಸ್ ತಪ್ಪಿತ್ತು ಅಂತ ಹೇಳಿ ಕಟ್ತಾ ಇದ್ರು. ನಂಗೆ ಅವರ ಸರ್ವಿಸ್ ನೋಡಿ ಅದು ತುಂಬಾ ಖುಷಿ ಆಯಿತು. ಏನೇ ಆಗಲಿ ಕೆಲವರೆಲ್ಲ ಹಿಂದೆ ಮುಂದೆ ನೋಡ್ತಾರೆ, ಏನು ನಾನು ಏನಕ್ಕೆ ಮಾಡಬೇಕು ಅಂತ ಹೇಳಿ. ಇವರ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸರ್ವಿಸ್ ಅಂತೂ ಏನು ಹೇಳುವ ಇನ್ನೊಂದು ಮಾತಿಲ್ಲ. ಸೊ ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ಹಾಗೆ ನಾವು ಆರ್ಡ್ರ್ ಮಾಡಿರೋ ಐಟಮ್ ಕೂಡ ಅಷ್ಟಾಗುವಾಗ ಬಂತು. ಸೊ ನೋಡೋಣ ನಾವು ಏನೆಲ್ಲ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ನಾವಿಲ್ಲಿ ಮೊದಲಿಗೆ ಮಾಡಿರೋದು ಬಟರ್ ನಾನು, ಆಮೇಲೆ ಹೈದ್ರಾಬಾದ್ ಚಿಕನ್ ಬಿರಿಯಾನಿ, ಆಮೇಲೆ ಹೈದ್ರಾಬಾದ್ ಏನದು ಗ್ರೀನ್ ಮಸಾಲೆ ಏನೋ ಆರ್ಡ್ರ್ ಮಾಡಿದ್ವಿ. ಇವಾಗ ನನಗೆ ಮರ್ತೋಯ್ತು ಏನು ಮಾಡಿದ್ವಿ ಅಂತೇಳಿ, ಯಾಕೆಂದರೆ ಇದು ವೀಡಿಯೋ ಮಾಡಿ ತುಂಬ ದಿನ ಆಯಿತು. ಇವಾಗ ನಾನು ಎಡಿಟ್ ಮಾಡೋಕ್ಕೆ ಇಟ್ಟಿದ್ದೀನಿ, ಹಾಗಾಗಿ ನನಗೆ ಅದು ಏನು ಮಾಡಿದ್ದೀವಿ ಅರ್ಥ ಗೊತ್ತೇ ಇಲ್ಲ, ನೆನಪೇ ಇಲ್ಲ ಅದು ಏನೇನು ಮಾಡಿದ್ದೀವಿ ಅಂತ ಹೇಳಿ. ಸೊ ಅವರು ಸರ್ವ್ ಮಾಡ್ತೀನಿ ಅಂತ ಅಂದರು, ನಾವು ಮತ್ತೆ ಬೇಡ ನಾವೇ ಸರ್ವ್ ಮಾಡ್ಕೊತೀವಿ ಅಂತ ಅಂದ್ವಿ. ಸೊ ಮೊದಲಿಗೆ ನಾವಿಲ್ಲಿ ಹೈದ್ರಾಬಾದ್ ಚಿಕನ್ ಗ್ರೇವಿ ಏನೋ ಅದನ್ನು ಹಾಕ್ಕೊಂಡ್ವಿ. ಆಮೇಲೆ ಬಟರ್ ನಾನ್ ಜೊತೆ ತಿಂದ್ವಿ. ನಾವು ಜಾಸ್ತಿ ಆರ್ಡರ್ ಮಾಡೋಕ್ಕೆ ಹೋಗಿಲ್ಲ, ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ ನೋಡೋಣ ಅಂತ ಹೇಳಿ. ಸ್ಟಾರ್ಟಿಂಗಲ್ಲಿ ಅವ್ರು ಬಂದಾಗ ಟೇಸ್ಟ್ ಮಾಡಿದ್ರಂತೆ, ಒಳಗಡೆ ಬಂದಿರಲಿಲ್ಲ ಅವರು, ಹೊರಗಡೆನೇ ಐಸ್ ಕ್ರೀಮ್ ತಿನ್ಕೊಂಡು ಹೋಗಿರೋದು. ಒಳಗಡೆ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಹಾಗೆ ಸ್ಟಾರ್ಟಿಂಗಲ್ಲಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿ ಅಲ್ಲಿ ಚಾರ್ಜ್ ಪೇ ಮಾಡಿದ್ವಲ್ಲ, ಒಳಗೆ ಬಂದು ನಾವು ಫುಡ್ ಆರ್ಡರ್ ಮಾಡಿದ್ವಿ. ಸೊ ಬಟರ್ ನಾನ್ ಅಂತೂ ತುಂಬಾ ಚೆನ್ನಾಗಿತ್ತು, ಚಿಕನ್ ಗ್ರೇವಿ ಕೂಡ ಚೆನ್ನಾಗಿತ್ತು. ಮೊದಲಿಗೆ ಸ್ಪೈಸಿ ಅನಿಸಿರಲಿಲ್ಲ, ಓಕೆ ಸ್ಪೈಸಿ ಇಲ್ಲಲ್ಲ ಅಂತ ಅಂದ್ಕೊಂಡ್ವಿ. ಮತ್ತು ತಿಂತ ತಿಂತ ಹೋಗುವಾಗ ಸ್ಪೈಸಿ ಸ್ಪೈಸಿ ಅಂತ ಅನ್ನಿಸ್ತು ನಮಗೆ. ಸೊ ಹಾಗೆ ತಿಂದ್ವಿ. ಇವಾಗ ನೆಕ್ಸ್ಟ್ ಬಿರಿಯಾನಿನೂ ಕೂಡ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ನನಗಂತೂ ತುಂಬ ಖುಷಿ ಆಯಿತು, ಟೇಸ್ಟ್ ಇದು ತುಂಬಾ ಚೆನ್ನಾಗಿ ಕೂಡ ಇತ್ತು. ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ವಿ. ನೆಕ್ಸ್ಟ್ ಬರೋದೆಲ್ಲ ಹೇಗಿದೆ ಅಂತ ಹೇಳಿ ಟ್ರೈ ಮಾಡೋಣ, ಜೆನ್ಯೂನ್ ರಿವ್ಯೂ ಕೂಡ ಕೊಡ್ತೀನಿ. ಸೊ ನೀವೇನಾದರೂ ಮೊದಲು ಇಲ್ಲಿ ಬಂದಿದ್ದು ಫುಡ್ ಟೇಸ್ಟ್ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ಬೋದು. ಸೊ ನೋಡೋಣ ಇವಾಗ ನೆಕ್ಸ್ಟು ನಾನು ತಿಂತಾ ಇದ್ದೀವಿ, ವೆಯ್ಟ್.
ಏನು
ಸ್ವಪ್ನ ರಿವ್ಯೂ ಕೊಡ್ತಾಳೆ, ಊಟ ಚೆನ್ನಾಗೇ ಇಲ್ಲ ಅಂತ.
ಗೈಸ್, ಈ ಲೈನ್ನ ಕೇಳಿ ಶಾಕ್ ಆಯಿತಾ? ಹೌದು, ನಮಗೂ ಕೂಡ ಹಾಗೇನೆ. ಏನು ಗೊತ್ತಾ, ಫಸ್ಟಿಗೆ ಬಟರ್ ನಾನ್ ಮತ್ತು ಹೈದ್ರಾಬಾದ್ ಚಿಕನ್ ತಿಂದ್ವಿ, ಅದಂತೂ ಓಕೆ. ಹೈದ್ರಾಬಾದ್ ಚಿಕನ್ ಅಂತೂ first of all green colour ಇರೋದೇ ಇಲ್ಲ, ಅವ್ರದ್ದು ಬೇರೆಯೇ ಕಲರ್ ಇರುತ್ತೆ. ಓಕೆ, ಇರಲಿ, ಅದೇನೋ ಕಲರ್ ಚೇಂಜ್ ಆಯಿತು ಅಂತ, ಅದರ ಟೇಸ್ಟ್ ಚೆನ್ನಾಗಿತ್ತು, ಸ್ಪೈಸಿನೂ ಇತ್ತು, ತುಂಬಾ ಇಷ್ಟ ಆಯಿತು, ಹಾಗೆ ತಿಂದ್ವಿ. ಬಿರಿಯಾನಿ ಅಂತೂ ತುಂಬಾ ತನ್ನಾಗಿ ತಣ್ಣಗಾಗಿತ್ತು. ಮಧ್ಯಾಹ್ನದ ಏನಂತ ಗೊತ್ತಿಲ್ಲ, ಬಿರಿಯಾನಿ ಬಿಸಿನೇ ಇರಲಿಲ್ಲ. ಮತ್ತು ನಾವು ನೂಡಲ್ಸ್ನ ಆರ್ಡರ್ ಮಾಡಿದ್ವಿ. ನೂಡಲ್ಸ್ ಓಕೆ ಚೆನ್ನಾಗಿತ್ತು, ಚಿಕನ್ ನೂಡಲ್ಸು ತುಂಬಾ ಒಂದು ಅಂದರೆ ಅದು ಪ್ರಿಪೇರ್ ಮಾಡಿ ಕೊಡೋದಲ್ಲ, ಹಾಗೆ ಬಿಸಿನೂ ಇತ್ತು, ಟೇಸ್ಟು ಚೆನ್ನಾಗಿತ್ತು. ಬಿರಿಯಾನಿ ಅಂತೂ ಚೆನ್ನಾಗೇ ಇರಲಿಲ್ಲ ಒಂಚೂರು ಕೂಡ. ಪುಣ್ಯಕ್ಕೆ ನಾವು ಒಂದೇ ಮಾಡಿದ್ವಿ, ಹಾಗಾಗಿ ನಂಗೆ ಅದಂತೂ ಇಷ್ಟನೇ ಆಗಿಲ್ಲ. ಮತ್ತು ಅದು ಹೈದ್ರಾಬಾದ್ ಚಿಕನ್ ಮತ್ತು ಬಟರ್ ನಾನು ಓಕೆ. ಆಮೇಲೆ ಅದನ್ನು ಅಷ್ಟೇ ತಿಂದ್ವಿ, ಮತ್ತು ಜಾಸ್ತಿ ಆರ್ಡರ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು ತಣ್ಣಗಿತ್ತು. ಸೊ ನಾವು ಕೇಳೋಣ ಅಂತ ಅಂದ್ಕೊಂಡ್ವಿ, ಮತ್ತು ಸಾಯಿಲಿ ಯಾಕೆ ಅಂತ ಹೇಳಿ ಸುಮ್ಮನಾದ್ವಿ. ಮತ್ತು ಲಾಸ್ಟಿಗೆ ಫಿಂಗರ್ ಬೌಲ್ ಕೊಟ್ಟರು. ಫಿಂಗರ್ ಬೌಲಲ್ಲಿ ಕೈನ ತೊಳೆದು ಮತ್ತು ಟಿಶ್ಯೂಲ್ಲಿ ಒರೆಸ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಸೊ ಹೊರಗಡೆ ಮತ್ತೆ ಏನಾದರೂ ನೋಡೋಣ, ಐಸ್ ಕ್ರೀಮ್ ಆ ಥರ ಏನಾದರೂ ತಿನ್ನೋಣ ಅಂತ ಹೇಳಿ ಹಾಗೆ ಅಲ್ಲಿಂದ ಹೊರಟು ಎಕ್ಸಿಟಿಗೆ ಹೋದರೆ ಅಲ್ಲಿ ನೋಡಿದರೆ ಎಕ್ಸಿಟ್ ಕೂಡ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಮತ್ತೆ ಹೇಳಿದರು ಈ ಕಡೆಯಿಂದ ಎಕ್ಸಿಟ್ ಇಲ್ಲ, ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿ. ಮತ್ತೆ ನಾವೆಂತ ಮಾಡಿದ್ವಿ, ರಿಟರ್ನ್ ಹೇಗೆ ಎಂಟ್ರಿ ಬಂದ್ವೋ ಹಾಗೆ ಮತ್ತೆ ಬಂದ್ವಿ. ಸೊ ಇದು ಈ ಪ್ಲೇಸ್ ಇದೆಯಲ್ಲ, ಅವರು ಅಲ್ಲಿಂದ ರೆಡಿ ಮಾಡಿ ತರ್ತಾರೆ. ಇಲ್ಲಿ ಅವರು ಸೆಟಪ್ ಮಾಡಿಕೊಂಡು ಫುಲ್ ಈ ಥರ ಚೆನ್ನಾಗಿ ಸೆಟಪ್ ಮಾಡಿಕೊಂಡು ನಮ್ಮ ಟೇಬಲ್ಗೆ ತಂದು ಕೊಡ್ತಾರೆ. ಬಿರಿಯಾನಿ ಅಂತೂ ಗೊತ್ತಿಲ್ಲ ಫ್ರೆಂಡ್ಸ್ ಯಾಕೆ ಈ ಥರ ತಣ್ಣಗೆ ತಂದು ಕೊಟ್ಟರು ಅಂತ ಹೇಳಿ. ನಮಗೆ ಬಿಡಿ, ಸರ್ವಿಂಗ್ ಮಾಡುವಾಗ ಅವರಿಗೇ ಅನ್ನಿಸ್ಬೇಕು, ಸೊ ಇದು ತಣ್ಣಗಿದೆ, ಯಾವ ಥರ ಸರ್ವ್ ಮಾಡೋದು ಬೇಡ ಅಂತ ಹೇಳಿ ಅವರೇ ಅಂದ್ಕೊಂಡು ಸರ್ವ್ ಮಾಡಬಾರ್ದಿತ್ತು. ತಣ್ಣಗಿರೋದೇ ಸರ್ವ್ ಮಾಡಿದರು. ನಾನು ಅಲ್ಲಿ ಮ್ಯಾನೇಜರ್ ಯಾರು ಅಂತ ಕೇಳಿ ಕರಿಯೋಣ ಹೇಳೋಣ ಅಂತ ಅಂದ್ಕೊಂಡೆ. ಹೋಗಲಿ ಬಿಡಿ, ಏನು ಮಾಡೋದು, ಎಂ ಕಸ್ಟಮರ್ಸು ಆಲ್ರೆಡಿ ತುಂಬ ಇದ್ದರು, ನಾನು ಕರೆದು ಮತ್ತು ಸೀನ್ ಕ್ರಿಯೇಟ್ ಮಾಡೋದು ಯಾಕಂತ ಹೇಳಿ ಸುಮ್ಮನೆ ಆದೆ. ಸೊ ಹಾಗೆ ಮತ್ತೆ ಎಂಟ್ರಿ ಪ್ಲೇಸಿಂದನೇ ಎಕ್ಸಿಟ್ ಕೊಟ್ವಿ. ನೀವು ನಾನು ಸಜೆಸ್ಟ್ ಮಾಡೋದೇನಂತಂದರೆ, ನೀವು ಇನ್ ಕೇಸ್ ಇಲ್ಲಿಗೆ ಬಂದು ಒಳಗಡೆ ಹೋಗಿ ಫುಡ್ನ ಟ್ರೈ ಮಾಡ್ತೀರಾ ಅಂತ ಆದರೆ ಬಿರಿಯಾನಿ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಇದು ಬಂದು ನೈಟ್ ಆಫ್ಟರ್ನೂನು ಟ್ವೆಲಿಂದ ಮಿಡ್ ನೈಟ್ ತನಕ ಇರುತ್ತೆ. ನನ್ನ ಪ್ರಕಾರ ಅವರು ಆಫ್ಟರ್ನೂನ್ ಟ್ವೆಲ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗೋದಲ್ವ, ಆವಾಗ ಬಿರಿಯಾನಿನ ಪ್ರಿಪೇರ್ ಮಾಡಿಟ್ಟಿರ್ತಾರೆ, ಮೊದಲೇ ಪ್ರಿಪೇರ್ ಮಾಡಿರ್ತಿರ್ತಾರೆ. ಸೊ ಮಧ್ಯಾಹ್ನ ನೀವು ಮಧ್ಯಾಹ್ನ ಹೊತ್ತಲ್ಲಿ ಹೋದರೆ ನಿಮಗೆ ಬೆಟರ್, ಬಿಸಿ ಬಿಸಿಯೇ ಸಿಗುತ್ತೆ. ನಾವು ಹೋಗಿರೋದು ಏಯ್ಟ್ ಓ ಕ್ಲಾಕ್ ನೈಟ್ ಅಲ್ವಾ, ಹಾಗಾಗಿ ನಮಗೆ ಮಧ್ಯಾಹ್ನ ಪ್ರಿಪೇರ್ ಮಾಡಿದ್ದ ಬಿರಿಯಾನಿನೇ ಕೊಟ್ಟರು, ಅದು ಬಿಸಿನೂ ಇರಲಿಲ್ಲ, ಹಾಗೆ ತಂದು ಕೊಟ್ಟರು. ನೀವು ಇಲ್ಲಿಗೆ ಬರ್ತೀರಾ ಅಂತಾದರೆ ನೀವು ಕೊಟ್ಟಿರೋ ಪ್ರೈಸಿಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅಂತಾದರೆ ನೀವು ಈ ಥರ ಲೈವ್ ಏನಾದರೂ ಮಾಡುವಂಥದ್ದು ಫುಡ್ನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಲೈಕ್ ಚೈನೀಸ್ ಫುಡ್ ಆಗಿರ್ಬೋದು, ಅಥವಾ ಪಿಜ್ಜಾ, ಅಥವಾ ಈ ಥರ ನಾನು ಆ ಥರ ಏನಾದರೂ ತಿನ್ನಿ. ಸೊ ಆ ಥರ ತಿಂದಾಗ ಅದು ಬಿಸಿನೂ ಮಾಡಿ ಕೊಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಅದು ತಿಂದಾಗ ಖುಷಿ ಆಗುತ್ತೆ, ನೀವೇನು ಅಮೌಂಟ್ನ ಪೇ ಮಾಡಿರ್ತೀರೋ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗಿರುತ್ತೆ. ಸೊ ಇಲ್ಲಿ ನಾವು ಹೊರಗಡೆ ಎಲ್ಲ ಒಳಗಡೆ ತಿಂದು ಹೊರಗಡೆ ಬಂದ್ವಿ. ಈ ಪ್ಲೇಸ್ ಇವಾಗ ಒಂದು ಮೇಲ್ಗಡೆ ಒಂದು ಪ್ಲೇಸ್ ಇದೆಯಲ್ಲ, ಅದು ನೋಡೋಣ ಅಂತ ಹೇಳಿ ಯಾವ ರೀತಿ ಇದೆ ಅಂತ. ಯಾಕೆಂದರೆ ಇಲ್ಲಿ ಕುತ್ಕೊಂಡು ತಿನ್ಬೋದು, ಇಲ್ಲಿ ಏನು ಯಾವುದೇ ಚಾರ್ಜಸ್ ಇರಲ್ಲ, ಫ್ರೀ ಇರುತ್ತೆ. ನಾವು ಇಲ್ಲಿ ಕೆಳಗಡೆ ಫುಡ್ನ ಆರ್ಡರ್ ಮಾಡಿಕೊಂಡು ನಮ್ಮ ಫುಡ್ನ ಹಿಡ್ಕೊಂಡು ಮೇಲೆ ಹೋಗಿ ನಾವು ಕುತ್ಕೊಂಡು ತಿನ್ನಬೇಕು. ಸೊ ಮಕ್ಕಳೆಲ್ಲ ಬಂದರೆ ಮಕ್ಕಳಿಗೂ ಖುಷಿ ಆಗುತ್ತೆ, ಒಂದು ಏರೋಪ್ಲೇನ್ ನೋಡಿ ಅವರಿಗೆ ಖುಷಿ ಆಗುತ್ತೆ. ಪ್ಲಸ್ ಇಲ್ಲಿ ಪ್ಲೇ ಪ್ಲೇ ಇದೆಂತ ಪ್ಲೇ ಏರಿಯಾ ಕೂಡ ಇದೆ, ಅಲ್ಲಿ ಅವರು ಆಟ ಆಡ್ಬೋದು.
ಅವರಂತೂ ತುಂಬ ಜಾಲಿ ಮಾಡ್ಬೋದು ಅಲ್ಲೇ. ಸೊ ನೀವು ಫ್ಯಾಮ್ಲಿ ಎಲ್ಲ ಬಂದರೆ, ನೀವು ಫ್ರೆಂಡ್ಸ್ ಎಲ್ಲ ಬಂದರೆ ಇಲ್ಲಿ ಕೂತ್ಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿಂದ ನೀವು ಅದನ್ನು ನೋಡ್ಬೋದು, ಏರೋಪ್ಲೇನ್ ಕೂಡ ಯಾವ ರೀತಿ ಇದೆ ಅಂತ ಹೇಳಿ. ಏರೋಪ್ಲೇನ್ ಅಂತೂ ಒಳಗಡೆ ತುಂಬಾ ಚೆನ್ನಾಗಿದೆ. ಆದರೆ ಸೀಟೆಲ್ಲ ನಾರ್ಮಲ್ ನಾವು ಫ್ಲೈಟಲ್ಲಿ ಇರ್ತೀವಲ್ಲ ಆ ಥರ ಕಂಫರ್ಟೇಬಲ್ ಸೀಟಲ್ಲ, ನಾರ್ಮಲಾಗಿ ಒಂದು ಸೀಟ್ ಇದೆ. ಓಕೆ, ಏರೋಪ್ಲೇನ್ ನೋಡಲಿಲ್ಲ ಅಂತ ಅನ್ನುವರು ಇಲ್ಲಿಗೆ ಬಂದರೆ ಒಂದು ಏರೋಪ್ಲೇನ ನೋಡ್ಬೋದು. ಈ ಪ್ಲೇಸು ಅಷ್ಟೇ ತುಂಬಾ ಚೆನ್ನಾಗಿದೆ, ಸೈಲೆಂಟ್ ಆಗಿದೆ, ಟೈಮ್ ಕೂಡ ಸ್ಪೆಂಡ್ ಮಾಡ್ಬೋದು. ಸೊ ನಾವು ಅಲ್ಲೆಲ್ಲ ನೋಡ್ಕೊಂಬಂದು ಮಕ್ಕಳ ಪ್ಲೇ ಏರಿಯಾ ಇದೆಯಲ್ಲ ಅಲ್ಲೂ ಹೋಗಿ ನೋಡಿದ್ವಿ. ಅಲ್ಲಿ ನೋಡಿ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಮತ್ತು ಇಲ್ಲಿಗೆ ಬಂದು ಕೆಳಗೆ ಬಂದು ಐಸ್ ಕ್ರೀಮ್ ಆರ್ಡರ್ ಮಾಡೋಣ ಅಂತ ಹೇಳಿ ಐಸ್ ಕ್ರೀಮ್ನ ಆರ್ಡರ್ ಮಾಡಿದ್ವಿ. ನಾವಿಲ್ಲಿ ಮಾಡಿರೋದು ಒಂದು ಟೈಗರ್ ಏರೋ ರೆಸ್ಟೋರೆಂಟ್ ಅವರ ಸ್ಪೆಷಲ್ ಐಸ್ ಕ್ರೀಮು, ಮತ್ತೊಂದು ಅವಿಲ್ ಮಿಲ್ಕ್ ಶೇಕ್ನ ಮಾಡಿದ್ವಿ. ಅದು ಕೂಡ ಸ್ಪೆಷಲ್ ಅವಿಲ್ ಮಿಲ್ಕ್ ಶೇಕ್ ಅಂತ ಹೇಳಿ ಟೈಗರ್ ಅವರದ್ದೇ tiger special avial milk shake ಅಂತ ಹೇಳಿ ಟ್ರೈ ಮಾಡಿದ್ವಿ. ನೋಡೋಣ ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿ. ಸೊ ಒಳಗಡೆ ನಾವು ತಿಂದಾಗ ಅಲ್ಲಿ ತೌಸಂಡ್ ಸಮಥಿಂಗ್ ಏನೋ ಆಯಿತು ಅಮೌಂಟು. ಓಕೆ, ಫೋರ್ ಮೆಂಬರ್ಸಿಗೆ ನಾವು ಆರ್ಡರ್ ಮಾಡಿದ್ದಲ್ಲಿ ಅದೇ ಬಟರ್ ನಾನು, ಒಂದು ಬಿರಿಯಾನಿ, ಆಮೇಲೆ ಏನದು ನೂಡಲ್ಸ್ ಒಂದು ಮಾಡಿದ್ವಿ. ಪ್ರೈಸಸ್ ಎಲ್ಲ ಓಕೆ, ಸ್ವಲ್ಪ ಕಾಸ್ಟ್ಲಿ ಅನಿಸ್ಬೋದು. ಆದರೆ ಏನಂದರೆ ಲೈವ್ ಐಟಮ್ ನೀವೇನಾದರೂ ತೊಗೊಂಡ್ರೆ ನಿಮಗೆ ವರ್ತ್ ಇದೆ. ಸೊ ನಾವಿಲ್ಲಿ ನೋಡಿ ತೊಗೊಂಡಿರೋದು ಒಂದು ಬ್ರೌನಿ ಹಾಟ್ ಫಡ್ಜ್ ಅಂತ, ಮತ್ತೊಂದು avial milk shake special tiger ಅವರದ್ದು. ಎರಡೂ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಅದನ್ನು ಇಟ್ಕೊಂಡು ಅಲ್ಲೇ ಪಕ್ಕದಲ್ಲಿ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡು ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ ಇದನ್ನು ಕೂಡ ಟ್ರೈ ಮಾಡಿ ಹೇಳ್ತೀನಿ.
ಹ್ಮ್ ಅದು ಚೆನ್ನಾಗಿದೆ. ರಾಯಲ್ ಡೆಸರ್ಟಾ? ಅದು ಕೈಯಲ್ಲಿ ಇಟ್ಕೊಂಡು ತಿನ್ನಲೆ.
ಎಲ್ಲಿ ಅಲ್ಲಿ ಅಂಟಂಟಿದೆ.
ಇದು ಖಾಲಿ ಆಗಿದೆ, ಇನ್ನೆಂತ ಕೈಯಲ್ಲಿ ಇಟ್ಕೊಂಡು ತಿನ್ನುದು? ಒಂದ್ ನಿಮಿಷ ಇರಿ. ಇದು ಖಾಲಿ ಆಗಿದೆ, ಇನ್ನೆಂತ ತಿನ್ನುದು? ಇದು ಕೊಡಿ, ಇದು ಒಳ್ಳೆ ಕತೆ ತರ ಇದೆ.
ಎಂದನ ಕಣೆ
ಬಿಡಿ ಬಿಡಿ.
ಯೋಚನೆ ಮಾಡ್ತೀನಿ ಅಷ್ಟೇ.
ಅವಿಲ್ ಮಿಲ್ಕ್ ಅಂತ ಮಾರೆ, ಇದು ಎಂತ ಕಾರ್ನ್ ಫ್ಲೆಕ್ಸ್ ಹಾಕಿದ್ದಾರೆ
ಇಲ್ಲಿ ನೋಡಿ ಹೆಂಗೆ ಹಾಕಿದ್ದೀನಿ.
ಅವರು.
ಇದಾಕಿದಾರಲ್ವ, ಅದಕ್ಕೆ ಹಂಗದೈತೆ.
ಹೇಳಿ ಹೇಗಿದೆ ನಿಮ್ದು ಡೆಸರ್ಟ್, ಹೇಗಿತ್ತು ಹೇಳಿ ಪ್ಲೀಸ್, ಜೆನ್ಯೂನ್ ಫೀಡ್ಬ್ಯಾಕ್. ಏನು ಇಲ್ವಾ?
ಇನ್ನ ತಿಂತಾ ಇದೆ, ತಿನ್ನಾದ್ಮೇಲೆ ಹೇಳ್ತೀನಿ.
ಎಂತ ಅಷ್ಟು ಖಾಲಿ ಆಗಿದೆ ತಿನ್ನೋದಂತ ಇನ್ನ?
ಅವ್ರ ಮಾನ ಮರ್ಯಾದೆ ತೆಗೆದ್ಬಿಡ್ತಾರೆ.
ಹೇಗಿದೆ? ಆ ಸೈಡಿಂದ ಲೆಕ್ಕ ತಿಂತಿದ್ದೀರಲ್ಲ ಮಾರೆ. ಚೆನ್ನಾಗಿದೆಯಾ? ಆದ್ರೆ ಮಂಗಳೂರು ಅವಿಲ್ ಮಿಲ್ಕ್ ತರ ಇರ್ಲಿಲ್ಲ ನೋಡಿ, ಅವರೆಲ್ಲ ಫುಲ್ ಖಾಲಿ ಮಾಡಿ ಬಿಟ್ಟವ್ರೆ. ಇನ್ನೊಂದು ರೌಂಡ್ ಈಗ ಟಿಶ್ಯೂ
ಐಸ್ ಕ್ರೀಮ್ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಅದು ಹಾಟ್ ಫಡ್ಜ್ ಇದೆಯಲ್ಲ, ಅದು ಚೆನ್ನಾಗಿತ್ತು. ಮತ್ತು ಅವಿಲ್ ಮಿಲ್ಕ್ ಶೇಕ್ ಅಂತೂ ಮಂಗಳೂರು ಸ್ಟೈಲಲ್ಲಿ ಇರಲಿಲ್ಲ, ಅಂದರೆ ಕೇರಳ ಸ್ಟೈಲೂ ಅಲ್ಲ, ಕಾರ್ನ್ಫ್ಲೆಕ್ಸ್ ಹಾಕಿದ್ರು. ಓಕೆ, ಟೇಸ್ಟ್ ಅಂತೂ ಓಕೆ ಓಕೆ ಆಗಿತ್ತು, ತುಂಬಾ ಸ್ವೀಟ್ ಅನಿಸ್ತು. ಇನ್ನೊಂದು ಡೆಸರ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಐಸ್ ಕ್ರೀಮ್ನೆಲ್ಲ ತಿಂತಾ ಏರೋಪ್ಲೇನ್ ನೋಡಿಕೊಂಡು ತಿಂತಾ ಮಾತಾಡ್ಕೊಂಡೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಮತ್ತೆ ನಮಗೆ ಇದು ಏರೋಪ್ಲೇನ್ನ ಸ್ವಲ್ಪ ಡೌಟ್ ಇತ್ತು. ನಾನು ಅಂದೆ ರಿಯಲ್ ಏರೋಪ್ಲೇನ್ ಅಂತ, ಇವರು ಹೇಳೋದು ಅಲ್ಲ ಅಂತ ಹೇಳಿ. ಸೊ ಮತ್ತೆ ಬಡ್ದು ನೋಡಿದಾಗ ಗೊತ್ತಾಯ್ತು ಅದು ರಿಯಲ್ ಏರೋಪ್ಲೇನ್ ಅಲ್ಲ, ಏರೋಪ್ಲೇನ್ ಥೀಮಲ್ಲಿ ಅವ್ರು ಕಟ್ಟಿರೋದು. ಸೊ ಹಾಗೆಲ್ಲ ಮಾತುಕತೆ ಮಾಡಿಕೊಂಡು ಮತ್ತೆ ಎಲ್ಲ ತಿನ್ಕೊಂಡೆಲ್ಲ ಆದ ನಂತರ ಲಾಸ್ಟಿಗೆ ಹ್ಯಾಂಡ್ ವಾಶ್ ಮಾಡೋಕ್ಕಂತ ಹೇಳಿ ಹೋದ್ವಿ. ವಾಶ್ರೂಮ್ ಅಷ್ಟೇ ತುಂಬಾ ಚೆನ್ನಾಗಿತ್ತು, ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ರು. ಬಾಯ್ಸು ಗರ್ಲ್ಸು ಎರಡು ವಾಶ್ರೂಮ್ ಅಕ್ಕಪಕ್ಕನೇ ಇಲ್ಲೇ ಇದೆ, ಏರೋಪ್ಲೇನ್ ಹೊರಗಡೆ ಇದೆ. ನೀವೇನಾದರೂ ಬನ್ನೇರುಘಟ್ಟ ರೋಡಲ್ಲಿ ಇದ್ದರೆ ಅಥವಾ ನಿಮಗೆ ಈ ಒಂದು ರೆಸ್ಟೋರೆಂಟ್ ನಿಯರ್ ಆಗುತ್ತೆ ಅಂತ ಆದರೆ ನೀವು ಇಲ್ಲಿಗೆ ಬಂದು ವಿಸಿಟ್ ಮಾಡ್ಬೋದು. ಲೈಕ್ ಯಾಕೆಂದರೆ ಇದು ಮಿಡ್ ನೈಟ್ ತನಕ ಇರುತ್ತೆ, ಓಪನ್ ಆಗಿರುತ್ತೆ. ಸೊ ನೀವು ಮಿಡ್ ನೈಟಲ್ಲಿ ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲ ಅಂದರೆ, ನಿಮಗೆ ಪ್ಲೇಸ್ ಎಲ್ಲೂ ಗೊತ್ತಿಲ್ಲ ಆ ಥರ ಏನಾದರೆ ಈ ಒಂದು ಪ್ಲೇಸಿಗೆ ಬಂದು ವಿಸಿಟ್ ಮಾಡ್ಬೋದು. ನಿಮಗೆಲ್ಲನೂ ಒಂದೇ ಪ್ಲೇಸಲ್ಲಿ ಸಿಗುತ್ತೆ. ಸೊ ಐಟಮು ಅಷ್ಟೇ ಚೆನ್ನಾಗಿದೆ. ಲೈವ್ ಏನಾದರೂ ತೊಗೊಳ್ಳೋದಾದರೆ ತೊಗೊಳ್ಳಿ, ಆಗ ಹಾಟಾಗಿ ಚೆನ್ನಾಗಿರುತ್ತೆ. ಸೊ ನಾವು ಇಲ್ಲಿಂದ ಫೈನಲಿ ಹೊರಟ್ವಿ. ನಂಗಂತೂ ಇಲ್ಲಿಗೆ ಬಂದು ತುಂಬಾ ಖುಷಿ ಆಯಿತು. ಬಿರಿಯಾನಿದು ಒಂದು ಬಿಟ್ಟು ಮತ್ತೆಲ್ಲನೂ ತುಂಬಾ ಚೆನ್ನಾಗಿತ್ತು. ಮತ್ತು ಅವಿಲ್ ಮಿಲ್ಕ್ ಶೇಕು ಅದನ್ನು ಬಿಟ್ಟು ಮತ್ತೆಲ್ಲನೂ ಚೆನ್ನಾಗಿತ್ತು. ಸ್ವಲ್ಪ ಫೋಟೋಸ್ ವೀಡಿಯೋಸನ್ನು ತಗೊಂಡು ಸೊ ನಾನು ಅಲ್ಲಿಂದ ರೂಮಿಗೆ ಹೊರಟ್ವಿ, ಅವರು ಹೊರಟರು. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನಾದರೂ ಇಲ್ಲಿಗೆ ವಿಸಿಟ್ ಮಾಡಿದ್ದು ನಿಮಗೆ ಯಾವ ಥರ ಫೀಲ್ ಆಗಿದೆ ಅಂತ ಹೇಳಿ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ಒಂದು ವೀಡಿಯೋ ಜೊತೆಗೆ ಸಿಗೋವರೆಗೂ tata, bye bye, take care, good night, love you all. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಬಾಯ್ ಬಾಯ್.